ನಿಮ್ಮವ್ರಿ ಅಣ್ಣ? ಹ್ಞೂ ರೀ. ಹಲಾಗೇನದವ್ರಿ? ಆರಲ್ಲ ಕಡೆಯಲ್ಲ. ಏನು ವ್ಯಾಪಾರ ಹೇಳ್ತೀರಣ್ಣ? ಹಾಂ ಅಜ್ಜಾರ ಯಾವ್ರಿ?
ಬಿಲ್ಲಳ್ಳಿ ರೀ.
ಬಿಲ್ಲಳ್ಳ್ಯಾರ.
ಹಾಂ ಹಾಂ ಕಡೆಯಲ್ಲ ತೊಂಬತ್ತೈದು ಹೇಳಿದ್ರಿ.
ಕಡೆಯಲ್ಲದವ? ಏನು ವ್ಯಾಪಾರ ಹೇಳಿರಿ? ಎಷ್ಟು?
ತೊಂಬತ್ತೈದು.
ತೊಂಬತ್ತೈದು. ರೈತರು?
ಹ್ಞೂ ರೈತರು.
ಹುಡಕ್ಕೆಲ್ಲ ಕಾತಿರ್ತಾವ?
ಹಾಂ ಖಾತ್ರಿ ಅದಾವ.
ಎಷ್ಟು ಮಂದಿ ಬಿಡಂಗಿದ್ದೀರಿ?
ಒಂದು ಬಡ್ಡಿಗೆ ಒಂದು ಬೇಡ ಒಂದು
ಎಂಬ ಎಂಬ ಎಂಬತ್ತೈದು ಸಾವಿರ?
ಹಾಂ ಹಾಂ ಎಂಬತ್ತೈದು ಎಂಬತ್ತೈದು
ಎಂಬತ್ತೈದು ಸಾವಿರ. ಓಕೆ. ಸೊ ಎಂಬತ್ತೈದು ಸಾವಿರ ಬಂದರೆ ಬಿಡ್ತಾರಂತ ನೋಡ್ರಿ ರೈತ ರೈತಗಳು. ಹಾಯ್ದು ಏನು ಮಾಡಲ್ಲ?
ಏನು ರೀ ಏನು ಸುದ್ದಿ ತೆಗಿಲ್ಲ.
ಹಾಯ್ದು ಗೀದು ಏನು ಮಾಡಲ್ಲ? ಏನು ಸುದ್ದಿ? ಫೋನ್ ನಂಬರ್ ಐತೆ ಯಾರ್ದಾರ್ದು?
ಆಯ್ತು ರೀ.
ಹೇಳ್ರಿ.
ಸ್ವಲ್ಪ
ನಿಮ್ಮ ನಿಮ್ಮ ಹೆಸರೇನು ರೀ?
ಫಕ್ಕೀರಪ್ಪ ರೀ.
ಬಿಲ್ಲಳ್ಳಿ ಪಕ್ಕೀರಪ್ಪ. ಅಡ್ರೆಸ್ಸು?
ತಿಮ್ಲಾಪುರ ರೀ.
ತಿಮ್ಲಾಪುರ. ಸೊ ಅವ್ರ ಫೋನ್ ನಂಬರ್ ಇಲ್ಲ ನೋಡ್ರಿ. ಸೊ ಯಾರಿಗಾರು ಬೇಕಾದ್ರೆ ಅವ್ರಿಗೆ
ಐತ್ರಿ, ಹೊಡ್ಕೋಬೇಕ್ರಿ ಆಟ.
ಓಕೆ ವಿಚಾರಿಸ್ಬೋದು. ಹಲಾಗಿನದವ್ರಿ ಇವು?
ಆರುನೂರು.
ಆರಲ್ಲ. ಏನು ವ್ಯಾಪಾರ ಹೇಳಿರಣ್ಣ?
ಈಗ ತೊಂಬತ್ತೈದು ಅದಾವ.
ತೊಂಬತ್ತೈದು ಸಾವಿರ. ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ. ಎಷ್ಟು ಬಂದು ಬಿಡ್ತೀರಿ?
ಎಂಬತ್ತು ಬಂದು ಬಿಡ್ತೇವೆ.
ಎಂಬತ್ತು ಸಾವಿರ. ಓಕೆ. ಫೋನ್ ನಂಬರ್ ಹೇಳ್ರಿ.
ಎಂಬತ್ತಾರು ಹದಿನೆಂಟು ಐವತ್ತೊಂಬತ್ತು ಎಪ್ಪತ್ತೊಂಬತ್ತು
ಎಂಬತ್ತಾರು ಹದಿನೆಂಟು ಐವತ್ತೊಂಬತ್ತು ಎಪ್ಪತ್ತೊಂಬತ್ತು ಅರವತ್ತೈದು.
ಅರವತ್ತೈದು.
ನಿಮ್ಮ ಹೆಸರು?
ಹನುಮಂತ್.
ಹನುಮಂತ ಅವರು. ನಿಮ್ಮವು ಬಂದಿಲ್ಲ ರೀ?
ಇಲ್ಲ ರೀ, ಬಂದಿಲ್ಲ.
ಸೊ ಎಂಬತ್ತು ಸಾವಿರ ಬಂದ್ರೆ ಕೊಡ್ತಾರಂತೆ. ಸೊ ನೀವು ವಿಚಾರಿಸ್ಬೋದು, ವಿಚಾರಿಸಿದ್ರೆ ಹೆಚ್ಚು ಕಡಿಮೆ ಕೊಡ್ಬೋದು ನೋಡಿ ವಿಚಾರ. ಒಂಟಿರಿ ಅದ
ಹಾಂ ಒಂಟಿ ರೀ.
ಅಲ್ಲಾಗೇನೈತೆ?
ಆರಲ್ಲ
ಆರಲ್ಲ. ಏನು ವ್ಯಾಪಾರ ಹೇಳ್ತೀರಿ ಇದಕ್ಕೆ?
ಅದು ಅರವತ್ತಾರು ಅರವತ್ತು ಸಾವಿರ ಹೇಳ್ತೀವಿ.
ಅರವತ್ತು ಅರವತ್ತು ಸಾವಿರ.
ಹ್ಞೂ
ಎಷ್ಟಾಗ್ಬೋದು ರೀ ಲಾಸ್ಟ್?
ಒಂದು ಐವತ್ತೈದರ ಮಟ್ಟ
ಐವತ್ತೈದು ಮಟ. ಒಂಟಿ ಎಡಕ ಬಲಕ್ರಿ ಇದು?
ಬಲಗಡೆಗೆ ರೀ.
ಬಲಗಡೆ.
ಹ್ಞೂ
ಸೊ ಬಲಗಡೆ ಐತೆ ನೋಡ್ರಿ. ಸೊ ಯಾರಾದ್ರೂ ಈ ಥರ ಒಂಟಿ ಹುಡುಕ್ತಾ ಇದ್ರೆ ವಿಚಾರಿಸ್ಬೋದು ಅಣ್ಣವ್ರಿಗೆ. ಫೋನ್ ನಂಬರ್ ಹೇಳ್ರಿ ಯಾರ್ದಾರು.
ಏನು ಮಾಡಲ್ಲ, ಏನು ಮಕ್ಳು ಹಿಡ್ಕೊಳ್ಳಿ, ಹುಡ್ರು ಹಿಡ್ಕೊಳ್ಳಿ, ಏನು ಮಾಡಲ್ಲ.
ಫೋನ್ ನಂಬರ್ ಹೇಳ್ರಿ ಯಾರ್ದಾರು. ಫೋನ್ ನಂಬರ್ ಹೇಳ್ರಿ.
ಫೋನ್ ನಂಬರ್ ಅಂತ
ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ಐವತ್ತ್ಮೂರು ಎಪ್ಪತ್ತಾರು ಐವತ್ತ ಐವತ್ತ್ಮೂರು.
ಏ ಇಲ್ಲಿ ನೋಡಪ್ಪ, ಇಲ್ಲಿ ಟಿವಿ ಟಿವಿ ನೈನ್ಗೆಲ್ಲ ಎತ್ತ ಪತ್ತ ನಮ್ಮ ಮಾವ ಬೇಸ್ ಬರ್ಬೇಕು ಈಗ ಇವರೆಲ್ಲ.
ನಿಮ್ಮ ಹೆಸರು? ಮಂಜುನಾಥ್.
ಒಂದು ಎರಡು ಮೂರು ನಮ್ಮ ಮಾವ ಎಲ್ಲ.
ನೀವು ಬರ್ತಿರ್ತಾವಲ್ರಿ.
ನಮ್ಮ ಮಾವ ನೋಡ್ರಿ ಇಲ್ಲಿ.
ಸೊ ಈ ಥರ ಜೋಡಿ ಯಾರೋ ಹುಡುಕ್ತಾ ಇದ್ರೆ ನೋಡಿ, ನಿಮ್ಮ ಜೋಡಿಗೆ ಚೆನ್ನಾಗೈತೆ.
ಯೂಟ್ಯೂಬ್ಗೆ ಹಾಕ್ತೀರೇನ್ರಿ?
ಹಾಂ, ಕಡೆಯಲ್ಲಿ ಸಾಹೇಬ್ರು ಯಾಕೆ ಬೇಜಾರ್ಲಿದ್ದಾರೆ ಇವತ್ತು? ಸೊ ಆ ಕಡೆದು ಭಾರಿ ಐತೆ ನೋಡ್ರಿ ಇದು. ಸಾರಿ ಸಾರಿ ಸಾರಿ, ಇದು ಭಾರಿ ಐತಿ. ಸಾಹೇಬ್ರ ಏನೈತ್ರಿ ವ್ಯಾಪಾರಕ್ಕೆ?
ವ್ಯಾಪಾರ ಇವಕ್ಕೆ ಒಂದು ಎಪ್ಪತ್ತು
ಒಂದು ಒಂದು ಎಪ್ಪತ್ತು. ಸೊ ಒಂದು ಎಪ್ಪತ್ತು ಹೇಳ್ತಿದ್ದಾರೆ ಕಡೆಯಲ್ಲಿರೋವು. ಸಾಹೇಬ್ರ ಲಾಸ್ಟ್ ಎಷ್ಟು ಬಂದರೆ ಬಿಡಂಗಿದ್ರಿ ಇವು?
ಲಾಸ್ಟ್ ಏನು ಅರವತ್ತೈದು.
ಅರವತ್ತೈದು. ಸೊ ಅರವತ್ತೈದು ಅರವತ್ತು ಹೆಚ್ಚು ಕಡಿಮೆ ಕೊಡ್ತಾರೆ ನೋಡಿ, ನೀವು ಮಾತಾಡ್ದಂಗೆ ಇರುತ್ತೆ. ಅಲ್ಲ ಹಲ್ಲ ಹಲ್ಲಾಗೇನದವ್ರಿ?
ಒಂದು ನಲವತ್ತು ಹೇಳ್ತೀವಿ ಅಣ್ಣ.
ಹಲ್ಲ ಹಲ್ಲ ಆರಲ್ಲಿ ಒಂದು ನಲ್ವತ್ತು.
ಆರಲ್ಲು. ಹಾಂ,
ಹಾಂ ಹೇಳ್ರಿ ಅವ್ರಿಗೆ ಯಾವ್ರು?
ಹೊನ್ನಾಳಿ ಅಣ್ಣ ನಾವು, ಹೊನ್ನಾಳಿ.
ಆರಲ್ಲಿ ಒಂದು ನಲ್ವತ್ತು ವ್ಯಾಪಾರ ಹೇಳ್ತಿದ್ದಾರೆ. ಫೈನಲ್ ಎಷ್ಟು ಬಂದು ಬಿಡಂಗಿದ್ರಿ?
ಒಂದು ಇಪ್ಪತ್ತೈದು ಬಿಡ್ತೀವಿ.
ಒಂದು ಇಪ್ಪತ್ತು, ಒಂದು ಲಕ್ಷ ಇಪ್ಪತ್ತು ಸಾವಿರ ಬಂದು ಬಿಡ್ತಾರೆ.
ದನ ಕೇಳಕ ಪಾಪ ಅವ್ರಿಗೆ ಎಟ್ ಕೊಡ್ತ ನಮ್ದು ಕೇಳಕ ಮತ್ತೆ.
ನಾನೇನು ಹೇಳಿದೆ ಹೇಳು? ಐನೂರು ಹೆಚ್ಚು ಕಮ್ಮಿ ಕೊಟ್ಟು ಕಳ್ಸೋನು ನಾನು, ಗಣಸೋನಲ್ಲ. ಹಾ, ಹಂಗ ನಾನು.
ಎರಡು ಊರಿನಂಗದವು.
ಅಲ್ಲಾಗೇನದಾವ್ರಿ? ನಾಲ್ಕಲ್ಲ. ಏನೇನು ವ್ಯಾಪಾರ ಇವಕ್ಕೆ? ಒಂದು ಒಂದು ಹದಿನೈದು.
ಒಂದು ಹದಿನೈದು.
ಅವರು ಹಜಾರು
ಎತ್ತಿದ್ದಂಗೆ ಹೇಳ, ನನ್ನ ನೋಡ್ಬೇಡ, ಅವ್ರನ್ನ ನೋಡ್ಬೇಡ.
ಕೊಟ್ ಕೊಟ್ರಾ?
ಹಾ, ಒಂದು ಹದಿನೈದು.
ಎಷ್ಟು ಕೊಟ್ರಿ? ಒಂದು ಹದಿನೈದು. ನಾಲ್ಕಲ್ಲಲ್ಲ?
ಹಾ, ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ, ಒಂದು ಹದಿನೈದು. ಓಕೆ,
ಎತ್ತಿದ್ದಂಗೆ ಹೇಳ.
ಭಾರಿ ಅದಾವ ಎತ್ತು.
ಹಾ,
ಅವ ನೋಡ್ರಿ, ಒಂದು ಹದಿನೈದಕ್ಕೆ ಆಗಿದಾವೆ. ಎಪ್ಪತ್ತರ ಮೇಲೆ ಬಂದು ಬಿಡ್ತಾರಂತ್ರಿ ಒಂಟಿ. ಕೊಟ್ರಾ? ಮೊನ್ನೆ ಇರಲಿಲ್ಲ ರೀ ಇದು, ಮೊನ್ನೆ ಇರಲಿಲ್ಲ ಗೊತ್ತಾ? ಮಾಡಲಿಲ್ಲ ಸರ್.
ಹ್ಮ್
ಇನ್ನೊಂದು ಜೊತೆ ಯಾವ?
ಅವೇ ಸಂಬರ್ಗ ಮಾಡ್ಬೋದು.
ಸೊ ಹಿಂಗೈತೆ ನೋಡ್ರಿ. ಫೋನ್ ನಂಬರ್ ಅಂತ ಹೇಳಿ.
Double nine four five double six nine zero nine four.
Double nine four five double six nine zero nine four Prasanna ಅವ್ರದ್ದು. ಸೊ ಈ ಥರ ಜೋಡಿ ಯಾರೇ ಹುಡುಕ್ತಾ ಇದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿ.
ಹಿಂಗೆ ಗಾಂಗ್ ಹಿಂಗೆ ತಿಳ್ಕೊಬಾರ್ದು.
ಅಲ್ಲಾಗೇನದಾವ್ರಿ ಸೀದಾ ಹೊಸಬಾಯ.
ಇವು ಹೊಸಬಾಯ್ ಅದಾವ್ರಿ.
ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತೈದು ಹೇಳ್ತೀವಿ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ನೀವು ಎದಕ್ಕೆ ಕರೆ ಹಾಕ್ರಿ, ಚಕ್ಕಡಿ ಬಂಡಿ ಎದಕ್ಕೆ ಕರೆ ಹಾಕಿ ಸಿಗಲಿ ಗ್ಯಾರಂಟಿನ ರೀ.
ಚಕ್ಡಿಗೆ ಎಲ್ಲದಕ್ಕೂ ಗ್ಯಾರಂಟಿ ಇದಾವೆ. ಸೊ ಎಲ್ಲದಕ್ಕೂ ಗ್ಯಾರಂಟಿ ಇದಾವೆ ನೋಡ್ರಿ. ಫೈನಲ್ ಎಷ್ಟು ಆಗ್ಬೋದು ರೀ?
ಒಟ್ಟು ಒಂದು ಹತ್ತು ಬಂದ್ರೆ ಕೊಡೋದು ರೀ.
ಒಂದು ಲಕ್ಷ ಹತ್ತು ಸಾವಿರ. ಓಕೆ, ಫೋನ್ ನಂಬರ್ ಅಂತ ಹೇಳ್ರಿ ನಿಮ್ಮದು.
Eight one two three zero eight five nine zero eight.
Eight one two three zero eight five nine zero eight. ನಿಮ್ಮ ಹೆಸರು?
Aftab.
Aftab. So Haveri ಅವರು. ಸೊ ಹೌದ್ರಿ, ಚಕ್ಡಿಗಂತೂ ಗ್ಯಾರಂಟಿ ಇದಾವ ನೋಡ್ರಿ. ಸೊ ಚಕ್ಡಿಗಳು ಯಾರು ಹುಡುಕ್ತಾ ಇದ್ರೆ ಈ ಥರ ಎತ್ತುಗಳನ್ನ ಚಕ್ಡಿಗೆ ಹೂಡೋದಕ್ಕೆಲ್ಲದಕ್ಕೂ ಗ್ಯಾರಂಟಿ ಇದಾವಂತೆ, ಕಾಲ್ ಮಾಡಿ ವಿಚಾರಿಸ್ಬೋದು.
ಹಾಂ, ಮತ್ತೆ ಹಂಗೆ.
ಯಜಮಾನ್ ಹಲ್ಲಾಗೇನದಾವ್ರಿ?
ಹಾಂ, ಕಡೆಯಲ್ರಿ.
ಅಲ್ಲ ಅಲ್ಲ ಕಡೆ ಅಲ್ಲ. ಏನೇ ವ್ಯಾಪಾರ ರೀ?
ಹಾಂ, ಏನು ವ್ಯಾಪಾರ?
ಹಾಂ, ಒಂದು ಲಕ್ಷ ಮೂವತ್ತೈದು ಸಾವಿರ.
ಒಂದು ಮೂವತ್ತೈದು ಹೇಳಿ. ಹಾಂ, ಗ್ಯಾರಂಟಿ ಅದಾವ ರೀ, ಗ್ಯಾರಂಟಿ ಅದಾವ ರೀ.
ಇದಕ್ಕೆ ಹುಡೋದಕ್ಕೆಲ್ಲ ಗ್ಯಾರಂಟಿ ಇದಾವ್ರಿ? ಚಕ್ಡಿ ಎಲ್ಲದಕ್ಕೂ ಗ್ಯಾರಂಟಿ ಇದಾವೆ. ಫೈನಲ್ ಎಷ್ಟು ಬಂದ್ರೆ ಬಿಡಂಗಿದ್ದೀರಿ?
ಫೈನಲ್ ಒಂದು ಇಪ್ಪತ್ತೈದು ಬಂದು
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಬಂದ್ರೆ ಬಿಡ್ತಾರೆ ನೋಡಿ. ಯಾವ ಯಜಮಾನ್ರದು?
ನಾವು ಹುಲಿ ಕಟ್ಟಿರಿ.
ಫೋನ್ ನಂಬರ್ ಹೇಳ್ರಿ ನಿಮ್ಮದು.
ತೊಂಬತ್ತೊಂದು ಅರವತ್ನಾಲ್ಕು ಜೀರೋ ಎರಡು ಐವತ್ತ್ಮೂರು ಹನ್ನೆರಡು.
ತೊಂಬತ್ತೊಂದು ಅರವತ್ನಾಲ್ಕು ಜೀರೋ ಎರಡು ಐವತ್ತ್ಮೂರು ಹನ್ನೆರಡು. ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗನಗೌಡ ಅಂತ.
ನಿಂಗನಗೌಡ ರೈತರು.
ಹಾಂ,
ಓಕೆ, ಸೊ ವಿಚಾರಿಸ್ಬೋದು ನೋಡ್ರಿ ಹಿಂಗದು.
ಕಳಸೂರು ಹಾವೇರಿ ಅಂತ.
ಕಡೆಯಲ್ಲಿ ಇದಾವ ನೋಡ್ರಿ ಇವು, ಕಡೆಯಲ್ಲಿ ಇದಾವೆ. ಏನೈತ್ರಿ ವ್ಯಾಪಾರ ಯಜಮಾನ್ರಿ ವ್ಯಾಪಾರ?
ಒಂದು ನಲವತ್ತು.
ಒಂದು ಲಕ್ಷ ನಲ್ವತ್ತು ಸಾವಿರ. ಹುಡಕ್ಕೆಲ್ಲ ಎಲ್ಲ ಅದಕ್ಕೆ ಗ್ಯಾರಂಟಿ ಇದಾವ್ರಿ.
ಏ ಎಲ್ಲ ಎಲ್ಲ ರ್ಯಾಪ್
ಫೈನಲ್ ಎಷ್ಟು ಬಂದು ಬಿಡಂಗಿದ್ದೀರಿ?
ಮ್ಯಾಗ ನೋಡೋದು ಹೆಚ್ಚು ಕಮ್ಮಿ
ಹೆಚ್ಚು ಹೆಚ್ಚು ಕಡಿಮೆ ಅಂತ ಒಂದು ಅಂದಾಜಲ್ಲಿ ಒಂದು ಇಪ್ಪತ್ತರ ಮೇಲೆ.
ಇಪ್ಪತ್ತೈದು ಮಟ್ಟ.
ಓಕೆ, ಇದಾವ್ರಿ ರಾಣೆಬೆನ್ನೂರು ರೀ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
ತೊಂಬತ್ತೆಂಟು ಡಬಲ್ ನಾಲ್ಕು ನಲವತ್ತೈದು ನಲವತ್ತ್ಮೂರು ಮೂವತ್ತೇಳು.
ತೊಂಬತ್ತೆಂಟು ಡಬಲ್ ನಾಲ್ಕು ನಲ್ವತ್ತೈದು ನಲ್ವತ್ತ್ಮೂರು ಮೂವತ್ತೇಳು. ನಿಮ್ಮ ಹೆಸರು?
ಬರ್ಮಪ್ಪ.
ಬರ್ಮಪ್ಪ ಅವ್ರದ್ದು. ನಿಮ್ಮ ಹೆಸರು ಏನಪ್ಪಿ?
ಗಗನ್. ಗಗನ್ ಅನ್ನ ಹೇಳಪ್ಪಿ.
ಗಗನ್. ಮೊಮ್ಮಗ ಮಗ ರೀ?
ಮಗ ಏ ಮಗ ರೀ.
ಮಗ ರೀ. ಮುಗಿದು ರೀ? ಎಷ್ಟಕ್ಕಾದವು ರೀ?
ಇವು ಎಂಬತ್ತು ಅದಾವ ರೀ.
ಎಂಬತ್ತು ಸಾವಿರ. ಹಲ್ಲು?
ಅವು ನಾಲ್ಕಲ್ಲ ಆರಲ್ಲ ರೀ.
ನಾಲ್ಕಲ್ಲು ಆರಲ್ಲು ಎಂಬತ್ತು ಸಾವಿರ.
ಏ ಈಗ ಮರ.
ಅರವತ್ತು ರೂಪಾಯಿ ಕೊಡು.
ಎಷ್ಟಕ್ಕಾದ ಎಷ್ಟಕ್ಕಾದವು ರೀ?
ಇವು ಒಂದು ಹದಿನೆಂಟು ಆಗ್ಯಾವ್ರಿ.
ಒಂದು ಹದಿನೆಂಟಕ್ಕೆ. ಅಲ್ಲ ಆರಲ್ಲು ಕಡೆಯಲ್ಲ.
ಆರಲ್ಲೂ ಕಡೆಯಲ್ಲ.
ಈಗ ಹುಡಿದ್ದು ನೋಡ್ರಿ ಇವು ಒಂದು ಹದಿನೆಂಟಕ್ಕೆ ಮುಗ್ದವಂತೆ. ಇದು ಆರಲ್ಲ, ಇದು ಕಡೆಯಲ್ಲ ಅಂತೆ. ಇದು ಆರಲ್ಲ, ಅದು ಕಡೆಯಲ್ಲ. ಹಾಂ ಹಾಂ. ಇವ್ರು ತೊಗೊಂಡಾರ?
ಹಾ, ತಗೊಂಡ್ ಹೇಳ್ರಿ, ಇಲ್ಲಿ ಮಾತಾಡ್ರಿ ಸ್ವಲ್ಪ ಯೂಟ್ಯೂಬ್ನ.
ಯಾ ಯಾವ್ರಿ ಸಾಕಾರ? ಯಾವ್ರಿ?
ಯಲ್ಲಾಪುರ ರೀ.
ಯಲ್ಲಾಪುರ. ಯಾ ಯಲ್ಲಾಪುರ?
ಇಚ್ಚಂಗಿ ಯಲ್ಲಾಪುರ, ಗದಗ ಜಿಲ್ಲಾ, ಲಕ್ಷ್ಮೇಶ್ವರ ತಾಲೂಕು.
ಉಚ್ಚಂಗಿ ಯಲ್ಲಾಪುರ. ಓಕೆ. ರೈತರು.
ರೈತರು.
ಹಾಂ ಹಾಂ. ಕರುಗಳು ನೋಡ್ರಿ ಇವು ಹೂಡಕ್ಕೆ ವ್ಯಾಪಾರ ಮುಗ್ದವು, ಹೂಡಕ್ಕೆ ನೋಡ್ತಿದ್ದಾರೆ.
ಮ್ಯಾಗ ನಗ ನಗ ಇಡ, ಯಾ ಕಡೆ ಕೊಡ್ತಾವ ಕೊಡು.
ಹಲ್ಲಾಗೇನದಾವ್ರಿ ಇವು? ಎಷ್ಟಕ್ಕೆ ಆಗ್ಯಾವ್ರಿ?
ಇವು ಎಂಬತ್ತೈದು ತೆಗ್ಯಾವ್ರಿ.
ಎಂಬತ್ತೈದು.
ಹ್ಞೂ ರೀ.
ಇವ್ರು ಕೊಟ್ಟವ್ರು ತಗೊಂಡಾರ?
ತಗೊಂಡ್ರ ಅಜ್ಜರ್.
ಅಜ್ಜಾರ್ ಯಾವ್ರಿ ಅಜ್ಜಾರ್? ಹಾಂ, ತಾಂಡ ಯಾವ ತಾಂಡ? ಗೊತ್ತಲ್ಲ. ಓಕೆ, ರೈತರು.
ಮಾಡಬೇಡ.
ಮಲ್ಲೇಶಣ್ಣ ಎಷ್ಟಕ್ಕೆ ಆಗ್ಯಾವ್ರಿ?
ಇವು ಸರ ತೊಂಬತ್ತೆರಡು ಸಾವಿರ.
ತೊಂಬತ್ತೆರಡು ಸಾವಿರಕ್ಕೆ ನೀವು ಮುಗಿಸಿದ್ರಿ?
ಹೌದು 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 ಸರ.
ಓಕೆ, ಹಲ್ಲಾಗೇನದಾವ್ರಿ?
ಅಲ್ಲಾಗ ಆರಲ್ಲ ರೀ, ಆರಲ್ಲ ಆರು.
ಆರು ಆರಲ್ಲ ರೀ. ಆರಲ್ಲೂ ತೊಂಬತ್ತೆರಡು ಸಾವಿರಕ್ಕೆ ಮಲ್ಲೇಶಣ್ಣವ್ರು ಮುಗಿಸಿದಾರೆ ನೋಡ್ರಿ. ಸೊ ಈ ಥರ ಎತ್ತುಗಳನ್ನ ಎಲ್ಲ ಪ್ಯಾಟಲ್ಲಿ ಇರ್ತಾರೆ, ಎತ್ತುಗಳು ಮುಗಿಸ್ಬೇಕಂದ್ರೆ ಮುಗಿಸ್ಕೊಡ್ತಾರೆ ಒಳ್ಳೆ ರೇಟಲ್ಲಿ.
ಹಾಂ ಹಾಂ ಹಾಂ
ಫೋನ್ ನಂಬರ್ ಒಂದು ಹೇಳ್ಬಿಡ್ರಿ ಮನುಷ್ಯನ.
ಹಾಂ nine double eight zero one four eight double three seven.
Nine double eight zero one four eight double three seven.
ಹೌದು ಸರ್.
ಮಲ್ಲೇಶಣ್ಣ ಅಂತ ನೋಡಿ, ಸಂಗೂರವರು. ಸೊ ಒಳ್ಳೊಳ್ಳೆ ಎತ್ತುಗಳನ್ನ ಕೊಡಿಸ್ತಾರೆ, ಒಳ್ಳೆ ರೇಟಿಗೆ ಕೊಡಿಸ್ತಾರೆ ನೋಡ್ರಿ. ರೈತರು ಇವ್ರನ್ನ ಕಾಲ್ ಮಾಡಿ ವಿಚಾರಿಸ್ಬೋದು.
ಏ ಬೇಡ ಹೇಳೈತಿ ಹಾಂ ಮಾತು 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 ಏ ಹೋಣ ಬೇಡ, ಎಲ್ಲಿ ಕೆಲ್ಸ ಬೇಡ.
ಸೊ ಆರಲ್ಲಿ ಇದಾವೆ ನೋಡಿ, ಇವು ವ್ಯಾಪಾರ ಆಗ್ಯಾವು. ಮಲ್ಲಣ್ಣ ಎಷ್ಟಕ್ಕೆ ಆಗ್ಯಾವ್ರಿ?
ಇವು ಹದಿಮೂರುವರೆಗೆ ಆಗ್ಯಾವ ಸರ್.
ಒಂದು ಲಕ್ಷ ಹದಿಮೂರುವರೆ ಸಾವಿರ. ಯಾವ್ರ ತೊಗೊಂಡಿದ್ದಾರೆ?
ಇವು ಹೊನ್ನಾಳಿ ಹೋಗ್ಯಾವ್ರಿ ಇವು.
ಅಲ್ಲ, ಯಾವ್ರು?
ನಮ್ಮ ಶಿಗ್ಗಾಂವ್ ತಾಲೂಕು ಸರ್, ಚಿಕ್ಕಮಗಳೂರು ಸರ್.
ಶಿಗ್ಗಾಂವ್ ತಾಲೂಕು. ಊರು ಯಾವ ಯಾವ ಊರು?
ಚಿಕ್ ಹ್ಞೂ ಸರ್, ನಾವು ತಗೊಂಡು
ನೀವೇ ತೊಗೊಂಡಿದ್ದೀರಾ? ಓ ಓಕೆ, ಮಲ್ಲಣ್ಣವ್ರು ತೊಗೊಂಡಿದ್ದಾರಂತೆ ಒಂದು ಲಕ್ಷ ಹದಿಮೂರುವರೆ ಸಾವಿರ.
ಎರಡು ಆರಲ್ಲ ಅದಾವ.
ಎರಡು ಆರಲ್ಲ ಬರೀ ಇದಾವೆ. ಮತ್ತೆ ಕೊಡೋದ ನೀವು ಕೊಡ್ತೀರಾ?
ಹಾಂ, ಕೊಡವ್ರಿ ಸರ್.
ಮತ್ತೆ ಯಾರು ಕೇಳಿದ್ರೆ?
ಹಾಂ, ಇಲ್ಲೇ ಕೊಡ್ತೀವಿ, ವ್ಯಾಪಾರ ಇಲ್ಲೇ ನಡ್ದಾರ ಸರ್.
ಹಾಂ ಹಾಂ. ಅಲ್ಲ, ನೀವು ಯಾರು ಕೇಳಿದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ ಸರ್.
ಫೋನ್ ನಂಬರ್ ಹೇಳ್ರಿ ನಿಮ್ಮದು.
ಫೋನ್ ನಂಬರ್ ತೊಂಬತ್ತೈದು ಸರ್, ಹದಿಮೂರು ಜೀರೋ ಒಂಬತ್ತು ಮೂವತ್ತೆಂಟು ಐವತ್ನಾಲ್ಕು ಸರ್.
ತೊಂಬತ್ತೈದು ಹದಿಮೂರು ಜೀರೋ ಒಂಬತ್ತು ಮೂವತ್ತೆಂಟು ಐವತ್ನಾಲ್ಕು. ನಿಮ್ಮ ಹೆಸರು?
ಮಲ್ಲಪ್ಪ ಕಂಕನವಾಡ ಅಂತ
ಮಲ್ಲಪ್ಪ ಕಂಕನೋಡು. ಸೊ ಇವು ವ್ಯಾಪಾರಕ್ಕೆ ಅದಾವ ನೋಡ್ರಿ, ಇವ್ರು ತೊಗೊಂಡಿದ್ದಾರೆ ಈಗ. ಸೊ ಮತ್ತೆ ಯಾರು ಬೇಕಾದರೆ ಇವ್ರ ಕೆಲಸ ಆದ್ಮೇಲೆ ಕೊಡ್ತಾರಂತ ವಿಚಾರಿಸ್. ಸೊ ಹಿಂಗದ ನೋಡಿ, ಇವು ವ್ಯಾಪಾರ ಆಗ್ಯಾವ ನೋಡ್ರಿ. ವ್ಯಾಪಾರ ಆದ್ಮೇಲೆ ಹುಡಾಕ್ ತೊಗೊಂಡಿದ್ದಾರೆ ಈಗ. ಭಾರಿ ಅದಾವು.
ಎಷ್ಟಕ್ಕೆ ಅದು ರೀ?
ಒಂದು ಎರಡು ಕಣ.
ಒಂದು ಎರಡು. ಯಾವೂರು?
ಹೊನ್ನಳ್ಳಿ ಹತ್ರ ಬಸನಹಳ್ಳಿ.
ಯಾವ ಊರು?
ಹೊನ್ನಳ್ಳಿ ಹತ್ರ ಬಸನಹಳ್ಳಿ.
ಹೊನ್ನಳ್ಳಿ ಹತ್ರ ಬಸನಹಳ್ಳಿ. ರೈತರು.
ಹ್ಞೂ, ಹೋಡ್ ನೋಡ ಬಲ್ಗಡೆ.
ಭಾರಿ ಅದ.